ಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಲಾಯ್ಕ ಮಾತಾಡ್ತಾ ಇರೋದು. ಸೊ ಈ ಬೈಟ್ ಸಿಕ್ಕಾಪಟ್ಟೆ ಸ್ಪೆಷಲ್ ಆಗಿರೋ ಬೈಟ್. ಯಾಕೆ ಅಂದರೆ ನಾನು ಒಬ್ಬ ಸ್ಪೆಷಲ್ ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ಇಂಡಸ್ಟ್ರಿಗೆ ಬಂದು ಒಂದು 3 ಇಯರ್ಸ್ ಆದಮೇಲೆ ನಾನು ಒಬ್ಬ ಇಂಪಾರ್ಟೆಂಟ್, ಇಂಡಸ್ಟ್ರಿಗೆ the most important ವ್ಯಕ್ತಿನ ಮೀಟ್ ಮಾಡಿದೆ. ಅದು ಮೀಟ್ ಮಾಡಿಸೋದು ನನಗೆ ಚಿಕ್ಕಣ್ಣ ಸರ್, ಅವ್ರಿಗೆ ಕ್ರೆಡಿಟ್ಸ್ ಹೋಗಬೇಕು. ಸೊ ಆ ವ್ಯಕ್ತಿ ಬಗ್ಗೆ ನಾನು ಏನು ಹೇಳಬೇಕಂದ್ರೆ, is very sweet, ತುಂಬ simple, down to earth person. ಅವರಿಂದ ನಾವು ಆರ್ಟಿಸ್ಟಾಗಿ ಕಲಿಬೇಕಾಗಿರೋದಂದರೆ ಸಿಂಪ್ಲಿಸಿಟಿ. ಸೊ ನಾನು ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂದರೆ ನಿಮಗೆ ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಗೊತ್ತಿರುತ್ತೆ. ಡಿ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವರು ರೀಸೆಂಟಾಗಿ ನನ್ನ ಸಿನಿಮಾ ಕೂಡ ನೋಡಿದ್ರು, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತ ಕೂಡ ಹೇಳಿದ್ದಾರೆ. ಸೊ ಅವರಿಂದ ನಾನು ಒಂದೇ ಒಂದು ವಿಷಯ ಕಲಿಬೇಕಂದ್ರೆ ಅವ್ರ ಸಿಂಪ್ಲಿಸಿಟಿ, ಅವ್ರ ಡೌನ್ ಟು ಅರ್ತ್ ನೇಚರ್. ನಾನು ಎಷ್ಟೇ ಬೆಳೆದ್ರು ಅವರಲ್ಲಿರೋ ಆ ನೇಚರ್ ನನ್ನಲ್ಲಿ ಅಳವಡಿಸ್ಕೋಬೇಕಂತ ಯಾವಾಗಲೂ ಅನ್ಕೋತೀನಿ. So I wish you very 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 happy birthday sir. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಎಲ್ಲ ನೋವುಗಳು ಹೋಗ್ಬಿಟ್ಟು ಬರೀ ಖುಷಿನೇ ಇರಲಿ ನಿಮ್ಮ ಲೈಫಲ್ಲಿ ಅಂತ ಕೇಳ್ಕೊತೀನಿ. Thank you.
ಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.